ಸ್ನೇಹಿತರೆ ನಮಸ್ಕಾರ, ಚರಿತ್ರೆ ಬಿಗ್ ನ್ಯೂಸ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಸಾವಿರದ ಒಂಬೈನೂರ ಅರವತ್ತ ಒಂದರ ಚುನಾವಣಾ ನಿಯಮಗಳಿಗೆ ತರಲಾಗಿರುವ ತಿದ್ದುಪಡಿಗಳನ್ನು ಪ್ರಶ್ನಿಸಿ ಕಾಂಗ್ರೆಸ್ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದೆ. ಈ ಕುರಿತು ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಮಾಹಿತಿ ನೀಡಿದ್ದಾರೆ. ಚುನಾವಣಾ ಪ್ರಕ್ರಿಯೆಯ ಸಮಗ್ರತೆಯನ್ನ ಪುನರ್ಸ್ಥಾಪಿಸಲು ಸುಪ್ರೀಂ ಕೋರ್ಟ್ ಸಹಾಯ ಮಾಡಲಿದೆ ಅನ್ನುವ ವಿಶ್ವಾಸವನ್ನ ಅವರು ವ್ಯಕ್ತಪಡಿಸಿದ್ದಾರೆ. ಅಂದಹಾಗೆ ಸಿಸಿಟಿವಿ ಕ್ಯಾಮೆರಾ ಮತ್ತು ವೆಬ್ ಕಾಸ್ಟಿಂಗ್ ದೃಶ್ಯಾವಳಿಗಳು ಸೇರಿದಂತೆ ಕೆಲವು ಎಲೆಕ್ಟ್ರಾನಿಕ್ ದಾಖಲೆಗಳ ಸಾರ್ವಜನಿಕ ತಪಾಸಣೆಯನ್ನ ತಡೆಯಲು ಕೇಂದ್ರ ಸರ್ಕಾರ ಚುನಾವಣಾ ನಿಯಮಗಳಿಗೆ ತಿದ್ದುಪಡಿ ತಂದಿದೆ. ಈ ಹಿನ್ನೆಲೆಯಲ್ಲಿ ಈ ಬದಲಾವಣೆಗಳನ್ನು ಒಪ್ಪಿಕೊಳ್ಳದಂತೆ ರಿಟ್ ಅರ್ಜಿಯಲ್ಲಿ ತಿಳಿಸಲಾಗಿದೆ ಅಂತ ಜೈರಾಮ್ ರಮೇಶ್ ತಿಳಿಸಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಚುನಾವಣಾ ಪ್ರಕ್ರಿಯೆಯ ಸಮಗ್ರತೆಯು ವೇಗವಾಗಿ ಕುಸಿಯುತ್ತಿದೆ. ಹೀಗಾಗಿ ಅದನ್ನ ತಡೆಯುವ ನಿಟ್ಟಿನಲ್ಲಿ ಹಾಗೂ ಪಾರದರ್ಶಕ ನೀತಿಯನ್ನ ಪುನಃಸ್ಥಾಪಿಸಲು ಸುಪ್ರೀಂ ಕೋರ್ಟ್ ಸಹಾಯ ಮಾಡುತ್ತದೆ ಎಂಬ ವಿಶ್ವಾಸವಿದೆ ಅಂತ ಜೈರಾಮ್ ರಮೇಶ್ ಹೇಳಿದ್ದಾರೆ. ಇನ್ನು ಇದರ ನಡುವೆ ಒನ್ ನೇಷನ್ ಒನ್ ಎಲೆಕ್ಷನ್ ವಿಧೇಯಕದ ಕುರಿತು ರಚನೆಯಾಗಿರುವ ಜಂಟಿ ಸದನ ಸಮಿತಿಯ ಮೊದಲ ಸಭೆ ಜನವರಿಯಲ್ಲಿ ನಡೆಯಲಿದೆ. ಈ ಕುರಿತು ಸಂಸದೀಯ ಸಮಿತಿ ಮಾಹಿತಿ ನೀಡಿದೆ. ಜನವರಿ ಎಂಟರಂದು ಸಂಸತ್ ಭವನದಲ್ಲಿ ಜಂಟಿ ಸದನ ಸಮಿತಿಯ ಮೊದಲ ಸಭೆ ನಡೆಯಲಿದೆ ಅಂತ ಹೇಳಲಾಗಿದೆ. ಕಾಂಗ್ರೆಸ್ ನಾಯಕಿ ವಯನಾಡು ಸಂಸದೆ ಪ್ರಿಯಾಂಕಾ ಸಹ ಈ ಜೆಪಿಸಿಯಲ್ಲಿದ್ದಾರೆ. ಇಂಟರ್ನೆಟ್ ಬಳಸದ ಗ್ರಾಹಕರಿಗೆ ಪ್ರತ್ಯೇಕ ಟ್ಯಾರಿಫ್ ಪ್ಲಾನ್ಗಳನ್ನು ಆರಂಭಿಸುವಂತೆ ಟ್ರಾಯ್ ಆದೇಶ ನೀಡಿದೆ. ಕೇವಲ ವಾಯ್ಸ್ ಕಾಲ್ ಹಾಗೂ ಎಸ್ಎಂಎಸ್ ಬಳಸುವ ಸಾಮಾನ್ಯ ಗ್ರಾಹಕರನ್ನ ಗಮನದಲ್ಲಿಟ್ಟುಕೊಂಡು ಈ ಪ್ಲಾನ್ಗಳನ್ನು ರೂಪಿಸುವಂತೆ ಟ್ರಾಯ್ ದೂರಸಂಪರ್ಕ ಕಂಪನಿಗಳಿಗೆ ನಿರ್ದೇಶನ ನೀಡಿದೆ. ದೇಶದ ಸಾವಿರಾರು ಜನರು ಇಂಟರ್ನೆಟ್ ಇಲ್ಲದೆ ಕೇವಲ ಸಾಮಾನ್ಯ ಕರೆಗಳಿಗಾಗಿ ಮೊಬೈಲ್ ಉಪಯೋಗಿಸುತ್ತಿದ್ದಾರೆ. ಅದರಲ್ಲೂ ವಯೋಸಹಜ ಹಿರಿಕರೇ ಇದರಲ್ಲಿ ಜಾಸ್ತಿ ಇದ್ದಾರೆ. ಹೀಗಾಗಿ ಅವರಿಗಾಗಿ ಪ್ರತ್ಯೇಕ ಟ್ಯಾರಿಫ್ ಪ್ಲಾನ್ಗಳನ್ನು ಪರಿಚಯಿಸುವಂತೆ ಮೊಬೈಲ್ ಸೇವಾ ಕಂಪನಿಗಳಿಗೆ ಟ್ರಾಯ್ ಆದೇಶ ನೀಡಿದೆ. ಈಗಿರುವ ಚಾಲ್ತಿ ಯೋಜನೆಗಳಲ್ಲಿ ಈ ಸೌಲಭ್ಯವಿಲ್ಲ. ಇಂಟರ್ನೆಟ್ ಬಳಸದ ಸಾವಿರಾರು ಜನರು ಈಗಲೂ ಸಾಮಾನ್ಯ ಕೀಪ್ಯಾಡ್ ಹೊಂದಿರುವ ಮೊಬೈಲ್ ಬಳಸ್ತಾರೆ. ಗ್ರಾಮೀಣ ಪ್ರದೇಶಗಳಲ್ಲಿ ಇದು ಹೆಚ್ಚಾಗಿದೆ. ಹೀಗಾಗಿ ಅಂಥವರು ಅನಿವಾರ್ಯವಾಗಿ ಹೆಚ್ಚುವರಿ ಶುಲ್ಕ ನೀಡಿ ರೀಚಾರ್ಜ್ ಮಾಡಿಕೊಳ್ಳುವ ಅನಿವಾರ್ಯತೆ ಇದೆ. ಇದರಿಂದ ಅಂತಹ ಗ್ರಾಹಕರಿಗೆ ನಷ್ಟ ಉಂಟಾಗುತ್ತಿದೆ. ಹೀಗಾಗಿ ಸಿಂಪಲ್ ಆಗಿರುವ ಕರೆ ಯೋಜನೆಗಳನ್ನು ನೀಡುವಂತೆ ಟೆಲಿಕಾಂ ಕಂಪನಿಗಳಿಗೆ ಟ್ರಾಯ್ ಸೂಚಿಸಿದೆ. ಆದರೆ ಪ್ರಾಧಿಕಾರದ ಆದೇಶಕ್ಕೆ ಟೆಲಿಕಾಂ ಸೇವಾ ಕಂಪನಿಗಳು ಅಸಮಾಧಾನ ಹೊರಹಾಕಿದೆ. ಟ್ರಾಯ್ ಆದೇಶದಿಂದ ಡಿಜಿಟಲ್ ಇಂಡಿಯಾ ಅಭಿಯಾನಕ್ಕೆ ಹೊಡೆತ ಬೀಳಲಿದೆ ಅಂತ ಟೆಲಿಕಾಂ ಕಂಪನಿಗಳು ಆಪಾದಿಸಿದೆ.
ಆತಂಕಕಾರಿ ಬೆಳವಣಿಗೆಯಲ್ಲಿ ದೆಹಲಿಯಲ್ಲಿ ಅಕ್ರಮ ಬಾಂಗ್ಲಾ ನುಸುಳುಕೋರರಿಗೆ ಮತದಾರರ ಚೀಟಿ ಒದಗಿಸುವ ಅಕ್ರಮ ಜಾಲ ಪತ್ತೆಯಾಗಿದೆ. ದೆಹಲಿ ವಿಧಾನಸಭಾ ಚುನಾವಣೆ ಘೋಷಣೆಗೂ ಮೊದಲೇ ಈ ಅವಾಂತರ ಬಹಿರಂಗಗೊಂಡಿದೆ. ದೆಹಲಿ ಪೊಲೀಸರು ನಕಲಿ ಮತದಾರರು ಮತ್ತು ಆಧಾರ್ ಕಾರ್ಡ್ ಮಾಡುವ ಗ್ಯಾಂಗ್ ಅನ್ನ ಪತ್ತೆ ಹಚ್ಚಿದ್ದಾರೆ. ನುಸುಳುಕೋರರಿಗೆ ಅಕ್ರಮ ದಾಖಲೆಗಳನ್ನು ಒದಗಿಸುತ್ತಿದ್ದ ತಂಡದ ಹನ್ನೊಂದು ಜನರನ್ನ ಬಂಧಿಸಲಾಗಿದೆ. ಇವರಲ್ಲಿ ನಕಲಿ ವೆಬ್ಸೈಟ್ಗಳು, ಆಧಾರ್ ಕಾರ್ಡ್ ಆಪರೇಟರ್ಗಳು ಮತ್ತು ತಾಂತ್ರಿಕ ತಜ್ಞರು ಸೇರಿದ್ದಾರೆ. ಅಚ್ಚರಿ ಅಂದರೆ ಬಂಧಿತ ಆರೋಪಿಗಳಲ್ಲಿ ಆರು ಬಾಂಗ್ಲಾದೇಶಿಯರು ಸಹ ಸೇರಿದ್ದಾರೆ. ನಕಲಿ ವೆಬ್ಸೈಟ್ಗಳ ಮೂಲಕ ನಕಲಿ ಗುರುತಿನ ಚೀಟಿಗಳನ್ನು ಸೃಷ್ಟಿಸಿ ನುಸುಳುಕೋರರಿಗೆ ತಮ್ಮನ್ನು ತಾವು ಭಾರತದ ನಾಗರಿಕರೆಂದು ಸಾಬೀತುಪಡಿಸಲು ಸಹಾಯ ಮಾಡುತ್ತಿದ್ದರು ಎನ್ನಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ಬಾಂಗ್ಲಾ ನುಸುಳುಕೋರರು ಅರಣ್ಯ ಮಾರ್ಗಗಳು ಮತ್ತು ಎಕ್ಸ್ಪ್ರೆಸ್ ರೈಲುಗಳ ಮೂಲಕ ಭಾರತವನ್ನ ಪ್ರವೇಶಿಸುತ್ತಿದ್ದಾರೆ ಎನ್ನಲಾಗಿದೆ. ಈ ಹಿನ್ನೆಲೆಯಲ್ಲಿ ದೆಹಲಿ ಆಡಳಿತ ನುಸುಳುಕೋರರಿಗೆ ಬ್ರೇಕ್ ಹಾಕಲು ಕಾರ್ಯಾಚರಣೆ ನಡೆಸ್ತಾ ಇದೆ. Delhi lieutenant governor V K Saxena ನಿರ್ದೇಶನದ ಮೇರೆಗೆ ಕಳೆದ ಎರಡು ತಿಂಗಳಿನಿಂದ ಈ ಅಕ್ರಮ ವಲಸೆಗಾರರನ್ನ ಪತ್ತೆ ಹಚ್ಚಲು ಅಭಿಯಾನ ನಡೆಸಲಾಗ್ತಿದೆ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಇಲ್ಲಿವರೆಗೂ ಸುಮಾರು ಸಾವಿರಕ್ಕೂ ಹೆಚ್ಚು ಅಕ್ರಮ ಬಾಂಗ್ಲಾದೇಶಿ ನುಸುಳುಕೋರರನ್ನ ಗುರುತಿಸಿ ಗಡಿಪಾರು ಮಾಡಲಾಗಿದೆ. ಜಮ್ಮು ಕಾಶ್ಮೀರದಲ್ಲಿ ಸೇನಾ ವಾಹನವೊಂದು ಆಳವಾದ ಕಮರಿಗೆ ಉರುಳಿದೆ. ಪೂಂಚ್ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಈ ದುರ್ಘಟನೆ ಸಂಭವಿಸಿದೆ. ಘಟನೆಯಲ್ಲಿ ಹಲವು ಮಂದಿ ಸೈನಿಕರು ಗಾಯಗೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ವಾಹನ ಚಾಲನೆ ವೇಳೆ ನಿಯಂತ್ರಣ ಕಳೆದುಕೊಂಡ ಸೇನಾ ಟ್ರಕ್ ಸುಮಾರು ಮುನ್ನೂರು ಅಡಿ ಆಳದ ಕಮರಿಗೆ ಬಿದ್ದಿದೆ ಅಂತ ಸೇನಾ ಮೂಲಗಳು ಮಾಹಿತಿ ನೀಡಿವೆ. ಸೈನಿಕರನ್ನ ಹೊತ್ತ ಟ್ರಕ್ ನೀಲಂ ಹೆಡ್ ಕ್ವಾರ್ಟರ್ನಿಂದ ಬಲ್ನೋಯಿ ಘೋರಾ ಪೋಸ್ಟ್ಗೆ ಸೈನಿಕರನ್ನ ಕರೆದೊಯ್ಯುತ್ತಿತ್ತು ಅಂತ ಹೇಳಲಾಗಿದೆ. ವಾಹನ ಗೋರಾ ಪೋಸ್ಟ್ ಬಳಿ ತಲುಪುತ್ತಿದ್ದಂತೆ ಏಕಾಏಕಿ ಕಂದಕಕ್ಕೆ ಉರುಳಿದೆ ಅಂತ ಸೇನಾಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ವಾಹನ ಕಮರಿಗೆ ಬೀಳ್ತಾ ಇದ್ದಂತೆ ಎಂಎಲ್ಐ ಗ್ರೂಪ್ನ ಕ್ವಿಕ್ ರೆಸ್ಪಾನ್ಸ್ ತಂಡ ಸೈನಿಕರನ್ನ ತತ್ಕ್ಷಣವೇ ರಕ್ಷಣೆ ಮಾಡಿದೆ. ಸದ್ಯ ಗಾಯಗೊಂಡ ಯೋಧರನ್ನ ಸೇನಾ ಆಸ್ಪತ್ರೆಗಳಿಗೆ ದಾಖಲಿಸಲಾಗಿದೆ. ತೆಲುಗು ನಟ ಅಲ್ಲು ಅರ್ಜುನ್ಗೆ ಸದ್ಯಕ್ಕೆ ಸಂಕಟಗಳು ತಪ್ಪುವಂತೆ ಕಾಣ್ತಿಲ್ಲ. ಪುಷ್ಪ ಟೂ ಸಿನಿಮಾ ಬಿಡುಗಡೆ ವೇಳೆ ನಡೆದಿದ್ದ ಸಂಧ್ಯಾ ಥಿಯೇಟರ್ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮತ್ತೆ ವಿಚಾರಣೆ ನಡೆದಿದೆ. ಮಂಗಳವಾರ ಚಿಕ್ಕಡಪಲ್ಲಿ ಪೊಲೀಸ್ ಠಾಣೆಯಲ್ಲಿ ಸುಮಾರು ಮೂರು ಗಂಟೆಗಳ ಕಾಲ ಅಲ್ಲು ಅರ್ಜುನ್ರನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಈಗಿರುವ ಮಾಹಿತಿಯಂತೆ ಕಾಲ್ತುಳಿತ ಪ್ರಕರಣದಲ್ಲಿ ಅಲ್ಲು ಅರ್ಜುನ್ ಅವರನ್ನ ಹನ್ನೊಂದನೇ ಆರೋಪಿಯನ್ನಾಗಿ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ವಿಚಾರಣೆಗೆ ಹಾಜರಾಗುವಂತೆ ಹೈದರಾಬಾದ್ ಪೊಲೀಸರು ಸೋಮವಾರ ಸಮನ್ಸ್ ನೀಡಿದ್ರು. ಅದರಂತೆ ಅಲ್ಲು ಅರ್ಜುನ್ ಮಂಗಳವಾರ ಚಿಕ್ಕಡಪಳ್ಳಿ ಠಾಣೆಗೆ ಹಾಜರಾಗಿ ವಿಚಾರಣೆ ಎದುರಿಸಿದ್ದಾರೆ. ವಿಚಾರಣೆ ವೇಳೆ ಹಲವು ಪ್ರಮುಖ ವಿಷಯಗಳ ಮೇಲೆ ಪೊಲೀಸರು ಅಲ್ಲು ಅರ್ಜುನ್ ಅವರಿಗೆ ಪ್ರಶ್ನೆ ಮಾಡ್ತಿದ್ದಾರೆ ಎನ್ನಲಾಗಿದೆ. ಇನ್ನು ಇದರ ನಡುವೆ ಪ್ರಕರಣದ ಪ್ರಮುಖ ಆರೋಪಿ ಬೌನ್ಸರ್ ಆಂಟೋನಿಯನ್ನ ಬಂಧಿಸಲಾಗಿದೆ. ಈತನ ಅತ್ಯುತ್ಸಾಹದಿಂದಲೇ ಥಿಯೇಟರ್ನಲ್ಲಿ ಕಾಲ್ತುಳಿತವಾಗಿದೆ ಅಂತ ಪೊಲೀಸರು ಆರೋಪಿಸಿದ್ದಾರೆ. ಇನ್ನು ಇತ್ತ ಕಾಲ್ತುಳಿತ ಪ್ರಕರಣದಲ್ಲಿ ರಾಜಕಾರಣ ಜೋರಾಗಿ ನಡೆಯುತ್ತಿದ್ದು, ಸಿಎಂ ರೇವಂತ್ ರೆಡ್ಡಿ ನೇರವಾಗಿಯೇ ಅಲ್ಲು ಅರ್ಜುನ್ ವಿರುದ್ಧ ಹರಿಹಾಯ್ತಿದ್ದಾರೆ. ಸಾರ್ವಜನಿಕ ಜೀವನದಲ್ಲಿ ಇದ್ದವರು ಹೇಗಿರಬೇಕು ಅನ್ನೋದನ್ನ ತಾವು ಹೇಳಿಕೊಡಲಾದೀತೆ ಅಂತ ರೇವಂತ್ ರೆಡ್ಡಿ ಅಲ್ಲು ಅವರನ್ನ ಪ್ರಶ್ನಿಸಿದ್ದಾರೆ. ಮೃತರ ಕುಟುಂಬಕ್ಕೆ ಅಲ್ಲು ಅರ್ಜುನ್ ದೊಡ್ಡ ಮೊತ್ತದ ಪರಿಹಾರ ನೀಡಿದ್ದರೂ ಸಹ ಪ್ರಕರಣದ ಕೆಸರೆರಚಾಟ ಮುಂದುವರೆದಿದೆ. ಈ ಮಧ್ಯೆ ಕಾಂಗ್ರೆಸ್ ಪಕ್ಷದ ಶಾಸಕರೊಬ್ಬರು ಅಲ್ಲು ಅರ್ಜುನ್ ವಿರುದ್ಧ ಮತ್ತೊಂದು ದೂರನ್ನ ನೀಡಿದ್ದಾರೆ. ಪುಷ್ಪ ಟೂ ಚಿತ್ರದಲ್ಲಿ ಪೊಲೀಸರನ್ನ ಅವಮಾನಿಸುವ ದೃಶ್ಯವಿದೆ ಅಂತ ಆರೋಪಿಸಿ ತಿನ್ಮಾರ್ ಮಲ್ಲಣ್ಣ ಎನ್ನುವ ಶಾಸಕರು ನಟನ ವಿರುದ್ಧ ಮೇಡಿಪಲ್ಲಿ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಬಾಹ್ಯಾಕಾಶದಲ್ಲಿ ಭಾರತ ಮತ್ತೊಂದು ಮಹತ್ ಸಾಧನೆಯತ್ತ ಹೆಜ್ಜೆ ಹಾಕಲಿದೆ. ಎರಡು ಸಾವಿರದ ನಲವತ್ತರಲ್ಲಿ ಮಾನವ ಸಹಿತ ಚಂದ್ರ ಯೋಜನೆಯನ್ನ ಹಮ್ಮಿಕೊಳ್ಳುವುದಾಗಿ ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ತಿಳಿಸಿದೆ. ಈ ಕುರಿತು ಇಸ್ರೋ ಅಧ್ಯಕ್ಷ ಸೋಮನಾಥನ್ ಮಾಹಿತಿ ನೀಡಿದ್ದಾರೆ. ಈ ಮಹತ್ವಾಕಾಂಕ್ಷಿ ಯೋಜನೆಗೆ ಈಗಿನಿಂದಲೇ ತಯಾರಿ ನಡೆಸಬೇಕಿದೆ. ಇದಕ್ಕಾಗಿ ಸಾವಿರಾರು ಕೋಟಿ ರೂಪಾಯಿಗಳ ವೆಚ್ಚವಾಗಲಿದೆ. ಈ ಹಿನ್ನೆಲೆಯಲ್ಲಿ ಚಂದ್ರಯಾನ ಸೇರಿದಂತೆ ಸಂಸ್ಥೆಯ ಹಲವು ಯೋಜನೆಗಳಿಗೆ ಕೇಂದ್ರ ಸರ್ಕಾರ ಮೂವತ್ತ ಒಂದು ಸಾವಿರ ಕೋಟಿ ರೂಪಾಯಿಯ ಬೃಹತ್ ಅನುದಾನ ನೀಡಲು ಒಪ್ಪಿದೆ ಅಂತ ಸೋಮನಾಥನ್ ಹೇಳಿದ್ದಾರೆ. ಈ ಅನುದಾನದಿಂದ ಮುಂದಿನ ಹದಿನೈದು ವರ್ಷಗಳವರೆಗೆ ನಡೆಯಲಿರುವ ಇಸ್ರೋದ ಮಹತ್ವದ ಯೋಜನೆಗೆ ಅನುಕೂಲವಾಗಲಿದೆ. ಇದೊಂದು ಐತಿಹಾಸಿಕ ನಿರ್ಧಾರ ಅಂತ ಸೋಮನಾಥನ್ ಬಣ್ಣಿಸಿದ್ದಾರೆ. ಇಸ್ರೋದ ಇತಿಹಾಸದಲ್ಲೇ ಮೊದಲ ಬಾರಿಗೆ ನಾವು ಮುಂದಿನ ಇಪ್ಪತ್ತೈದು ವರ್ಷಗಳ ಕಾರ್ಯಸೂಚಿಯನ್ನ ರಚನೆ ಮಾಡಿಕೊಂಡಿದ್ದೇವೆ. ಇದು ಪ್ರಧಾನಿ ನರೇಂದ್ರ ಮೋದಿ ಅವರ ದೂರದೃಷ್ಟಿತ್ವಕ್ಕೆ ಅನುಗುಣವಾಗಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಂದು ನಮಗೆ ಉತ್ತಮ ಸಾಧನೆ ಮಾಡಲು ಅನುಕೂಲವಾಗಿದೆ ಅಂತ ಸೋಮನಾಥನ್ ಹೇಳಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿ ಸಂಘರ್ಷ ಮುಂದುವರೆದಿದೆ. ಗಾಜಾ ಪಟ್ಟಿಯಲ್ಲಿ ಇಸ್ರೇಲ್ ತನ್ನ ದಾಳಿಯನ್ನ ನಿಲ್ಲಿಸ್ತಾ ಇಲ್ಲ. ಉತ್ತರ ಗಾಜಾದ ಜಬಾಲಿಯಾ ನಿರಾಶ್ರಿತರ ಶಿಬಿರದಲ್ಲಿರುವ ಅಲ್ ಔಡಾ ಆಸ್ಪತ್ರೆಯ ಮೇಲೆ ಇಸ್ರೇಲ್ ಪಡೆಗಳು ದಾಳಿ ನಡೆಸಿವೆ. ಆಸ್ಪತ್ರೆಯ ಮೂರನೇ ಮಹಡಿಯ ಮೇಲೆ ಫಿರಂಗಿ ಉಡಾಯಿಸಲಾಗಿದ್ದು, ಕಟ್ಟಡದ ಹಲವು ಭಾಗಗಳು ಜಖಂಗೊಂಡಿವೆ. ಇನ್ನು ಬೀಟ್ ಲಹಿಯಾದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಕಮಾಲ್ ಅಡ್ವಾನ್ ಆಸ್ಪತ್ರೆ ಮೇಲೂ ದಾಳಿ ನಡೆಸಲಾಗಿದೆ. ರಿಮೋಟ್ ನಿಯಂತ್ರಿತ ಸ್ಫೋಟಕಗಳನ್ನ ಸ್ಫೋಟಿಸಿ ಆಸ್ಪತ್ರೆಯನ್ನ ಹಾಳುಗೆಡವಲಾಗಿದೆ. ಈ ಘಟನೆಯಲ್ಲಿ ಕನಿಷ್ಠ ಇಪ್ಪತ್ತು ಮಂದಿ ರೋಗಿಗಳು ಮತ್ತು ವೈದ್ಯಕೀಯ ಸಿಬ್ಬಂದಿ ಗಾಯಗೊಂಡಿದ್ದಾರೆ. ಗಾಜಾದಲ್ಲಿ ಆಸ್ಪತ್ರೆಗಳನ್ನ ಗುರಿಯಾಗಿಸಿಕೊಂಡೇ ಐಡಿಎಫ್ ಪಡೆಗಳು ದಾಳಿ ನಡೆಸುತ್ತಿರುವುದು ಸಮಸ್ಯೆಗಳನ್ನ ಮತ್ತಷ್ಟು ಬಿಗಡಾಯಿಸಿದೆ. ಹೀಗಾಗಿ ರೋಗಿಗಳನ್ನ ಸ್ಥಳಾಂತರಿಸುವುದೇ ದೊಡ್ಡ ಸಮಸ್ಯೆಯಾಗಿದೆ. ಈಗಾಗಲೇ ಈ ಎರಡು ಆಸ್ಪತ್ರೆಗಳಿಂದ ನೂರಾರು ರೋಗಿಗಳನ್ನ ಬೇರೆಡೆಗೆ ಶಿಫ್ಟ್ ಮಾಡಲಾಗಿದೆ. ಹಮಾಸ್ ಹಾಗೂ ಇಸ್ರೇಲ್ ಮಧ್ಯೆ ಪ್ರಸ್ತಾಪವಾಗಿದ್ದ ಯುದ್ಧ ವಿರಾಮ ಪ್ರಸ್ತಾವನೆಗಳಲ್ಲಿ ಯಾವುದೇ ಧನಾತ್ಮಕ ಬೆಳವಣಿಗೆಯಾಗಿಲ್ಲ. ಹೀಗಾಗಿ ಗಾಜಾ ವಲಯದಲ್ಲಿ ಘರ್ಷಣೆಗಳು ನಿರಂತರವಾಗಿದೆ. ಇನ್ನು ಲೆಬನಾನ್ನಲ್ಲಿ ಕದನ ವಿರಾಮ ಮುಂದುವರೆದಿದೆ. ಹಿಜ್ಬುಲ್ಲಾ ಪಡೆಗಳು ಸಹ ಯಾವುದೇ ಶಾಂತಿ ಉಲ್ಲಂಘನೆಯ ಪ್ರಕ್ರಿಯೆ ನಡೆಸಿಲ್ಲ. ಹೀಗಾಗಿ ರಾಜಧಾನಿ ಬೈರುತ್ ಸೇರಿದಂತೆ ಬಹುತೇಕ ಕಡೆ ಗುಂಡಿನ ಮೊರೆತ ನಿಂತಿದೆ.
ವಿಶ್ವದ ಅತ್ಯಂತ ಸಕ್ರಿಯ ಜ್ವಾಲಾಮುಖಿ ಅಂತಾಲೇ ಕುಖ್ಯಾತಿಯಾಗಿರುವ ಹವಾಯಿ ದ್ವೀಪದ ಇಲಾಯುಯಾ ಕಣಿವೆಯಲ್ಲಿ ಮತ್ತೆ ಜ್ವಾಲಾಮುಖಿ ಸ್ಫೋಟಗೊಂಡಿದೆ. ಸೋಮವಾರ ಮಧ್ಯಾಹ್ನದಿಂದಲೇ ಜ್ವಾಲಾಮುಖಿ ಸ್ಫೋಟಗೊಳ್ಳಲು ಶುರು ಮಾಡಿದೆ. ಇದರಿಂದ ಎದ್ದ ಭಯಂಕರ ಹೊಗೆ ದಟ್ಟವಾಗಿ ಆವರಿಸಿದೆ ಅಂತ ಅಮೆರಿಕನ್ ಜಿಯೋಲಾಜಿಕಲ್ ಸರ್ವೆ ಸಂಸ್ಥೆ ತಿಳಿಸಿದೆ. ಹವಾಯಿ ದ್ವೀಪದಲ್ಲಿರುವ ಸಂಸ್ಥೆಯ ಜ್ವಾಲಾಮುಖಿ ವೀಕ್ಷಣಾಲಯ ಈ ಮಾಹಿತಿಯನ್ನ ದೃಢಪಡಿಸಿದೆ. ಜ್ವಾಲಾಮುಖಿ ಶಿಖರದ ಕೆಳಗಿರುವ ಎತ್ತರದ ಪ್ರದೇಶಗಳಲ್ಲಿ ಭೂಕಂಪದ ಚಟುವಟಿಕೆಗಳು ಕಂಡುಬಂದಿದೆ. ಸೋಮವಾರ ಸ್ಥಳೀಯ ಸಮಯ ಸುಮಾರು ಎರಡು ಗಂಟೆಗೆ ಈ ಜ್ವಾಲಾಮುಖಿ ಸ್ಫೋಟಗೊಳ್ಳಲು ಪ್ರಾರಂಭವಾಯಿತು ಅಂತ ಹೇಳಲಾಗಿದೆ. ಹವಾಯಿಯನ್ ಜ್ವಾಲಾಮುಖಿ ವೀಕ್ಷಣಾಲಯವು ಜ್ವಾಲಾಮುಖಿ ಸ್ಫೋಟದ ಚಿತ್ರಗಳನ್ನ ಸೆರೆ ಹಿಡಿದಿದೆ. ಇನ್ನು ಜ್ವಾಲಾಮುಖಿ ಸ್ಫೋಟಗೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ವೀಕ್ಷಣಾಲಯವು ರೆಡ್ ಅಲರ್ಟ್ ನೀಡಿದೆ. ಹವಾಯಿ ದ್ವೀಪದಲ್ಲಿ ವಾಯುಯಾನವನ್ನ ನಿರ್ಬಂಧಿಸಲಾಗಿದೆ. ಇತ್ತ ಜ್ವಾಲಾಮುಖಿ ಸ್ಫೋಟಗೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ನಿರ್ಬಂಧಿತ ಪರ್ವತ ಪ್ರದೇಶದಲ್ಲಿ ವಾಯು ಗುಣಮಟ್ಟ ಕುಸಿದಿದೆ. ಇದರ ನಡುವೆ ಹವಾಯಿ ಜ್ವಾಲಾಮುಖಿ ರಾಷ್ಟ್ರೀಯ ಉದ್ಯಾನವನಕ್ಕೆ ಪ್ರವಾಸಿಗರ ದಂಡೇ ಹರಿದು ಬರ್ತಾ ಇದೆ. ರಾತ್ರಿ ಹೊತ್ತು ಲಾವಾ ಹರಿದು ಬರುವುದನ್ನ ಕಣ್ತುಂಬಿಕೊಳ್ಳಲು ಜನರು ಆಗಮಿಸುತ್ತಿದ್ದಾರೆ. ಈ ಉದ್ಯಾನವನದಿಂದ ಜ್ವಾಲಾ ಪರ್ವತವನ್ನ ಸುಲಭವಾಗಿ ವೀಕ್ಷಣೆ ಮಾಡಬಹುದಾಗಿದೆ. ದ್ವೀಪರಾಷ್ಟ್ರ ಶ್ರೀಲಂಕಾದಲ್ಲಿ ಈ ವರ್ಷ ಬರೋಬ್ಬರಿ ಐವತ್ತು ಕಾಡಾನೆಗಳು ವಿದ್ಯುತ್ ಸ್ಪರ್ಶಕ್ಕೆ ಬಲಿಯಾಗಿವೆ. ಈ ಕುರಿತು ಸಿಲೋನ್ ವಿದ್ಯುತ್ ಶಕ್ತಿ ಮಂಡಳಿ ಮಂಗಳವಾರ ಮಾಹಿತಿ ನೀಡಿದೆ. ಫಾರ್ಮ್ ಹೌಸ್ ಹಾಗೂ ತೋಟಗಳಿಗೆ ಅಳವಡಿಸಲಾಗಿರುವ ಅನಧಿಕೃತ ಎಲೆಕ್ಟ್ರಿಸಿಟಿ ವೈರ್ಗಳು ಹಾಗೂ ಕಂಬಗಳಿಗೆ ತಾಗಿ ಆನೆಗಳು ಮೃತಪಟ್ಟಿವೆ ಅಂತ ಬೋರ್ಡ್ ಸ್ಪಷ್ಟನೆ ನೀಡಿದೆ. ಶ್ರೀಲಂಕಾ ಜೀವ ವೈವಿಧ್ಯತೆಯ ಪ್ರಮುಖ ಹೆಗ್ಗುರುತು ಆಗಿರುವ ಕಾಡಾನೆಗಳ ಸಾವು ನಿಜಕ್ಕೂ ದೊಡ್ಡ ದುರಂತ ಅಂತ ಮಂಡಳಿ ತಿಳಿಸಿದೆ. ತೋಟಗಳಿಗೆ ವಿದ್ಯುತ್ ಬೇಲಿ ಹಾಕುವವರ ವಿರುದ್ಧ ಸಿಇಬಿ ಈಗಾಗಲೇ ಹಲವಾರು ಸೂಕ್ತ ಕ್ರಮಗಳನ್ನು ತೆಗೆದುಕೊಂಡಿದೆ ಮತ್ತು ಕಾಡಾನೆಗಳನ್ನು ರಕ್ಷಿಸಲು ಸಾರ್ವಜನಿಕ ಬೆಂಬಲದ ಅಗತ್ಯವಿದೆ ಅಂತ ಮಂಡಳಿ ತಿಳಿಸಿದೆ. ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ನಡೆಯಲಿರುವ ಚಾಂಪಿಯನ್ಸ್ ಟ್ರೋಫಿ ವೇಳಾಪಟ್ಟಿಯನ್ನ ಐಸಿಸಿ ಮಂಗಳವಾರ ಬಿಡುಗಡೆ ಮಾಡಿದೆ. ವೇಳಾಪಟ್ಟಿಯ ಪ್ರಕಾರ ಟೂರ್ನಮೆಂಟ್ ಫೆಬ್ರವರಿ ಹತ್ತೊಂಬತ್ತರಿಂದ ಆರಂಭವಾಗಲಿಕ್ಕಿದೆ. ಮೊದಲ ಪಂದ್ಯ ಕರಾಚಿಯಲ್ಲಿ ನ್ಯೂಜಿಲೆಂಡ್ ಮತ್ತು ಆತಿಥೇಯ ಪಾಕಿಸ್ತಾನ ನಡುವೆ ನಡೆಯಲಿದೆ. ಮಾರ್ಚ್ ಒಂಬತ್ತರಂದು ಫೈನಲ್ ಮ್ಯಾಚ್ ನಡೆಯಲಿದೆ. ಇನ್ನು ಟೀಂ ಇಂಡಿಯಾ ತನ್ನ ಎಲ್ಲಾ ಪಂದ್ಯಗಳನ್ನ ದುಬೈನಲ್ಲಿ ಆಡಲಿದೆ. ಜೊತೆಗೆ ಹೈ ವೋಲ್ಟೇಜ್ ಕಥನವಾದ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಪಂದ್ಯವು ಫೆಬ್ರವರಿ ಇಪ್ಪತ್ತ್ ಮೂರರಂದು ನಿಗದಿಯಾಗಿದೆ. ಅಂದ ಹಾಗೆ ಈ ಮೊದಲೇ ಟೂರ್ನಿಯ ವೇಳಾಪಟ್ಟಿ ಬಿಡುಗಡೆಯಾಗಬೇಕಿತ್ತು. ಆದರೆ ಪಂದ್ಯಾವಳಿಯ ಆಯೋಜನೆಗೆ ಸಂಬಂಧಿಸಿದಂತೆ ಭಾರತ ಹಾಗೂ ಆತಿಥೇಯ ಪಾಕಿಸ್ತಾನದ ನಡುವೆ ಉಂಟಾಗಿದ್ದ ಗೊಂದಲಗಳಿಂದಾಗಿ ವೇಳಾಪಟ್ಟಿ ಬಿಡುಗಡೆ ತಡವಾಗಿತ್ತು. ಇದೀಗ ಕುತೂಹಲಕ್ಕೆ ತೆರೆ ಬಿದ್ದಿದೆ. ಇದಾಗಿತ್ತು ಇವತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.